ಎಲ್ಲ ನನ್ನ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ನಮಸ್ಕಾರಗಳು. ಎಂದಿನಂತೆ ಪೋಷಣ್ ಜನ್ ಆಂದೋಲನ್ ಮೇಲೆ ಕ್ಲಿಕ್ ಮಾಡೋಣ, ಓಪನ್ ಆಗುತ್ತೆ. ಮೂರಾಟಿಗೆರೆ ಮೇಲೆ ಕ್ಲಿಕ್ ಮಾಡೋಣ, ಡಾಟಾ ಎಂಟ್ರಿ ಮೇಲೆ ಕ್ಲಿಕ್ ಮಾಡೋಣ. ಹಾಗೆ ಅದಾದ ನಂತರದಲ್ಲಿ ಯೂಸರ್ ನೇಮ್ ಪಾಸ್ವರ್ಡ್ ಕೊಡುತ್ತೆ, ಅದು ಸೈನ್ ಇನ್ ಆಗಬೇಕು. ನಂತರ ಲಾಗಿನ್ ಆಗಬೇಕು. ಓಪನ್ ಆಗುತ್ತೆ. ಓಪನ್ ಆದಮೇಲೆ ಆ್ಯಕ್ಟಿವಿಟೇಶ್ ಆ್ಯಕ್ಟಿವಿಟಿ ಫಾರ್ ಪಾರ್ಟಿಸಿಪೇಷನ್ ಫಾರ್ಮ್ ಅಂತ ಹೇಳುತ್ತೆ. ಸೆಲೆಕ್ಟ್ ಟೀಮ್ ಅಂತ ತೋರಿಸುತ್ತೆ. ಈ ಹಿಂದೆ ಹೇಗೆ ಮಾತಾಡ್ತೀನಿ ಮಾಡಿದ್ನೋ ಅದೇ ಥರನೇ ಮಾಡೋದು. ಆದರೆ ಇವತ್ತು ನನ್ನ ಕೇಂದ್ರದ ಮಾತ್ರ ನಾನು ಹಾಕಿಲ್ಲ. ಎಲ್ಲ ಕೇಂದ್ರದ್ದು ಹೆಚ್ಚು ಕಮ್ಮಿ ಒಂದು ಐದು ಆರು ಕೇಂದ್ರದ್ದು ನಾನು ಎರಡು ಮೂರು ದಿವಸದಿಂದ ಮಾಡ್ತಾನೇ ಇದ್ದೀನಿ. ಯಾಕೆ ಅಂತಂದರೆ ಅವ್ರಿಗೆ ಕೆಲವೊಬ್ಬರಿಗೆ ಓಪನ್ ಆಗೋಕ್ಕೆ ಬರ್ತಿಲ್ಲ, ಇನ್ನು ಕೆಲವರಿಗೆ ಹೇಗೆ ಡೌನ್ಲೋಡ್ ಮಾಡಬೇಕು ಅಂತ ಗೊತ್ತಾಗ್ತಾಯಿಲ್ಲ. ಫೋಟೋಸ್ ಡೌನ್ ಮಾಡೋದಾಗಲಿ ಅಥವಾ ಬೇರೆ ಇದನ್ನು ಹೇಗೆ ಓಪನ್ ಮಾಡಬೇಕು ಅನ್ನೋದು ಗೊತ್ತಾಗ್ತಾಯಿಲ್ಲ. ಕೆಲವರಿಗೆ ಇಂಗ್ಲೀಷು ಬರ್ತಾಯಿಲ್ಲ. ಸೊ ಹಾಗಾಗಿ ಪೋಷನ್ ಕೋಆರ್ಡಿನೇಟರ್ ಈ ವಿಷಯ ಹೇಳಿರೋದ್ರಿಂದ ನಾನು ಇದು ಈ ಕೆಲಸ ಮಾಡ್ತಾಯಿರೋದು. ಸುಮ್ಮನೆ ಹೇಳ್ಕೊಳ್ಳಿಕ್ಕೆ ನಾನು ಈ ವಿಷಯ ಹೇಳ್ತಾಯಿಲ್ಲ. ಯಾಕೆಂದರೆ ಒಂದೊಂದು ವಿಷಯ ಒಂದೊಂದು ಈ ಹಿಂದೆ ಏನು ನಡೆದಿತ್ತು, ಒಂದರಿಂದ ಹದಿನೇಳನೇ ತಾರೀಕು ತನಕ ಏನು ತಂದಿತ್ತು, ಒಂದೊಂದು ಅಂಗನವಾಡಿ ತೊಗೊಂಡು ನಾಲ್ಕರಿಂದ ಐದು ಆ್ಯಕ್ಟಿವಿಟೀಸನ್ನು ಮಾಡಿ ತೋರಿಸಿದ್ದೀನಿ. ಮೊದಲಿಗೆ ಎನ್ವಿರಾನ್ಮೆಂಟ್ ಪೊಲ್ಯೂಷನ್ ಅಂದರೆ ತಾಯಿ ಹೆಸರಲ್ಲಿ ಒಂದು ಗಿಡ ನೆಡೋದು.
Plantation.
ಆಮೇಲೆ ತದನಂತರದಲ್ಲಿ ಅವರು ಏನದು ಮಕ್ಕಳ ತೂಕ ಹಾಕಿದ್ದಾಗಲಿ, ಹೈಟ್ ಮಾಡಿದ್ದಾಗಲಿ, ಆಮೇಲೆ ಜಾಥಾ ಮಾಡಿದ್ದಾಗಲಿ, ಸ್ತನ್ಯಪಾನ ಸಪ್ತಾಹ ಮಾಡಿದ್ದಾಗಲಿ, ಪೌಷ್ಟಿಕಾಹಾರ ಶಿಬಿರಗಳನ್ನು ಮಾಡಿದ್ದಾಗಲಿ, ಆಮೇಲೆ ಒಂದು ಕಮ್ಯುನಿಟಿ ಬೇಸ್ಡ್ ಆ್ಯಕ್ಟಿವಿಟಿ ಮಾಡಿದ್ದಾಗಲಿ, ಅಂದರೆ ಇದು ಎಲ್ಲರನ್ನೂ ಕೂರಿಸ್ಕೊಂಡು ಮಾಹಿತಿ ಕೊಟ್ಟು ಆರೋಗ್ಯದ ಬಗ್ಗೆ ಮಾಹಿತಿ ಕೊಟ್ಟಿದ್ದಾಗಲಿ, ಈ ಥರ ಇಷ್ಟು ಆ್ಯಕ್ಟಿವಿಟೀಸ್ಗಳನ್ನು ಮಾಡಿಬಿಟ್ಟು ಅವರಿಂದ ಫೋಟೋಸನ್ನು ಕಲೆಕ್ಟ್ ಮಾಡಿಕೊಂಡು ನಾನು ನನ್ನ ಗ್ಯಾಲರಿಯಲ್ಲಿ ಸೇವ್ ಮಾಡಿಕೊಂಡು ಅದು ಬ್ರೌಸ್ ಫೈಲ್ಸಲ್ಲಿ ಸರಿಯಾಗಿ ಬರಲಿಲ್ಲ ಅಂತಂದರೆ ಅದನ್ನು ಕ್ರಾಪ್ ಮಾಡಿ ಮತ್ತೆ ಅದನ್ನು ಸೇವ್ ಮಾಡಿಕೊಂಡು ತದನಂತರದಲ್ಲಿ ನಾನು ಆ ಫೋಟೋಸನ್ನೆಲ್ಲ ಅಪ್ಲೋಡ್ ಮಾಡಿ ನಾನು ಕಳಿಸಿದ್ದೇನೆ. ಕೆಲವೊಂದು ಬ್ಲಾಕ್ ಲೆವೆಲಲ್ಲಿ ಕಳಿಸಿದ್ದೀನಿ, ಕೆಲವೊಂದನ್ನು ನಾನು ಅಂಗನವಾಡಿ ಲೆವೆಲಲ್ಲಿ ಸೆಲೆಕ್ಟ್ ಮಾಡಿದ್ದೀನಿ. ಈ ಥರ ವಿಭಿನ್ನ ವಿಭಿನ್ನವಾಗಿ ಕೇಂದ್ರಗಳನ್ನು ನಾನು ಆ್ಯಕ್ಟಿವಿಟಿ ಮಾಡಿದ್ದೀನಿ. ಓಕೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಎಷ್ಟು ಸಬ್ಸ್ಕ್ರೈಬ್ ಮಾಡ್ತೀರೋ ನನಗೆ ಅಷ್ಟು ಪ್ರೋತ್ಸಾಹ ಸಿಗತ್ತೆ. ಇಷ್ಟೋ ತನಕ ನಾನು ವಿಡಿಯೋ ಮಾಚ ವಾಚ್ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು. ಮತ್ತು ನಾನು ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮ ಜೊತೆಗೆ ಹಾಜರಾಗ್ತೀನಿ. ಹೊಸ ವಿಷಯದೊಂದಿಗೆ ನಾನು ಭೇಟಿ ಆಗ್ತೀನಿ. ಧನ್ಯವಾದಗಳು.